ನಾವು ಹೇಳಿದ ಮಾತನ್ನ ನಾವೇ ಮರ್ತ್ಬಿಡ್ಬೋದು. ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ರಾಯರು ನಮ್ಮ ಜೊತೆ ಇದ್ದಾಗ ಎಂಥದ್ದೇ ಪರಿಸ್ಥಿತಿ ಎದುರಾದರೂ ಕೂಡ ನಾವು ಆತಂಕ ಪಡಬಾರ್ದು, ಕೆಟ್ಟ ಕೆಟ್ಟ ಯೋಚನೆಗಳನ್ನ ಮಾಡಬಾರ್ದು, ಹಿಂಗಾಗ್ಬಿಟ್ರೆ ಏನು ಮಾಡೋದು, ಈ ರೀತಿಯೆಲ್ಲ ಭಯ ಪಡೋದಕ್ಕೆ ಹೋಗಬಾರ್ದು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ಯಾರೂ ಇಲ್ಲ ನಮಗೆ ಸಹಾಯ ಮಾಡೋದಕ್ಕೆ, ನಾವು ಒಬ್ಬರೇ ಏನು ಮಾಡೋದು, ನಮ್ಮ ಸ್ನೇಹಿತರಾಗಲಿ ನಮ್ಮ ಸಂಬಂಧಿಕರಾಗಲಿ ನಮಗೆ ಸಹಾಯ ಮಾಡೋದಕ್ಕೆ ಬರಲ್ಲ ಅಂತ ಹೇಳಿದಾಗ ನಾವು ಆತಂಕ ಪಡಬೇಕು, ಭಯ ಪಡಬೇಕು. ಆದರೆ ನಮ್ಮ ಜೊತೆ ಎಲ್ಲ ಸಂಬಂಧಗಳನ್ನ ಮೀರಿಸೋ ಅಂತಹ ಒಂದು ಶಕ್ತಿ ಉಳ್ಳ ರಾಯರು ನಮ್ಮ ಜೊತೆ ಇದ್ದಾಗ ಎಂತಹ ಪರಿಸ್ಥಿತಿಗಳು ನಮ್ಮ ಮುಂದೆ ಎದುರಾದರೂ ರಾಯರಿದ್ದಾರೆ, ರಾಯರು ನಮ್ಮ ಜೊತೆ ನಮ್ಮ ಕಷ್ಟಗಳಿಗೆ ಸ್ಪಂದಿಸಿ ನಮ್ಮ ಕಷ್ಟಗಳಿಂದ ಪಾರ್ ಮಾಡ್ತಾರೆ ಅನ್ನೋ ಒಂದು ಅಪಾರವಾದ ನಂಬಿಕೆನ ಇಟ್ಕೊಂಡು ಪ್ರತಿಯೊಂದು ಕೆಲಸದಲ್ಲೂ ನಾವು ಮುಂದೆ ಹೋಗ್ತಾ ಇರಬೇಕು. ಯಾಕೆ ನಾನು ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ ಅಂದರೆ, ನನಗೊಬ್ರು ಕಮೆಂಟ್ ಮೂಲಕ ತಿಳಿಸಿದ್ರು ಐದಾರು ತಿಂಗಳ ಹಿಂದೆ, ನಾನು ಪ್ರೆಗ್ನೆನ್ಸಿ ಇದ್ದೆ, ಕಾರಣಾಂತರಗಳಿಂದ ಮಗು ಉಳಿಸ್ಕೊಳ್ಳೋದಕ್ಕೆ ಆಗಲಿಲ್ಲ, ರಾಯರ ಹತ್ರ ನನಗೋಸ್ಕರ ಹೂ ಪ್ರಸಾದನ ಕೇಳಿ ಬೇಡ್ಕೊಳ್ಳಿ ಅಂತ ತುಂಬ ಬಾರಿ ಕಮೆಂಟ್ ಹಾಕ್ತಾನೆ ಇದ್ರು. ನಾನು ಅವಾಗ ಅವ್ರಿಗೆ ಹೇಳಿದ್ದೆ, ನೀವೇನು ಬೇಡ್ಕೊಳ್ತಿದ್ದೀರಾ, ಸಂತಾನ ಭಾಗ್ಯ, ಒಂದು ತಾಯಿತನನ ಕರುಣಿಸಿ ಅಂತ ರಾಯರ ಹತ್ರ ಬೇಡ್ಕೊಳ್ತಿದ್ದೀರಾ ಅಲ್ವಾ, ಖಂಡಿತ ರಾಯರು ಅದನ್ನು ಕರುಣಿಸ್ತಾರೆ, ನೀವು ಚಿಂತೆ ಮಾಡಬೇಡಿ, ಅದಕ್ಕೆ ಹೂ ಪ್ರಸಾದನೆ ಬೇಕು ಅಂತ ಕೂಡ ರಾಯರ ಹತ್ರ ಕೇಳ್ಕೊಳ್ಳೋದಕ್ಕೆ ಹೋಗ್ಬೇಡಿ, ನಿಮಗೆ ರಾಯರು ಕೊಡಬೇಕು, ಬೇರೇನೂ ಕೇಳ್ತಿಲ್ಲ, ಒಂದು ತಾಯಿತನನ ಕೇಳ್ತಿದ್ದೀರಾ ಅಂತ ಅಂದರೆ ಖಂಡಿತ ರಾಯರು ಅನುಗ್ರಹಿಸ್ತಾರೆ ಅಂತ ಹೇಳಿದೆ. ಅದಾದಮೇಲೆ ಕೆಲವು ದಿನಗಳ ನಂತರ ಮತ್ತೆ ಅವರೇ ಕಮೆಂಟ್ ಮಾಡಿದ್ರು, ನಾನಿವಾಗ ಪ್ರೆಗ್ನೆನ್ಸಿ ಆಗಿದ್ದೀನಿ ಅಕ್ಕ, ರಾಯರು ನನಗೆ ಅನುಗ್ರಹ ಮಾಡಿದ್ದಾರೆ ಅಂತ. ಅದಾದ್ಮೇಲೆ ಅವರಲ್ಲಿ ಒಂದು ಭಯ ಅನ್ನೋದು ಶುರುವಾಯಿತು, ಎಲ್ಲಿ ಮೊದಲನೇ ರೀತಿ ಆಗುತ್ತೋ ಅನ್ನೋ ಭಯದಲ್ಲಿ ಅವಾಗವಾಗ ನನಗೆ ಕಮೆಂಟ್ ಹಾಕ್ತಾನೆ ಇದ್ರು. ನಾನು ಹೇಳ್ತಾ ಇದ್ದೆ, ಇಲ್ಲ ಏನೂ ಆಗಲ್ಲ, ರಾಯರಿದ್ದಾರೆ, ಒಂದು ಬಾರಿ ರಾಯರು ಯಾವುದಾದ್ರೂ ಒಂದನ್ನ ನಮಗೆ ವರವಾಗಿ ಕೊಟ್ಟರೆ ಅದನ್ನು ಯಾವ ಕಾರಣಕ್ಕೂ ಕಿತ್ಕೊಳ್ಳಲ್ಲ, ನಮ್ಮನ್ನ ಎಂಥ ಪರಿಸ್ಥಿತಿ ಬಂದರೂ ಕಾಪಾಡ್ತಾರೆ, ಸಮಾಧಾನವಾಗಿರಿ ಅಂತ ಕಮೆಂಟಲ್ಲಿ ನಾನು ರಿಪ್ಲೈ ಕೊಡ್ತಾನೆ ಬಂದೆ. ನಿನ್ನೆ ಏನಾಯಿತು ಅಂತ ಅಂದರೆ, ನಿನ್ನೆ ಬೆಳಿಗ್ಗೆನೆ ನಾನೊಂದು ಶಾರ್ಟ್ಸ್ ಹಾಕಿದ್ದೆ, ಅದರಲ್ಲಿ ಕಮೆಂಟ್ ಹಾಕಿದ್ರು, ಅಕ್ಕ ನಾನು ಸ್ಕ್ಯಾನಿಂಗ್ ಹೋಗ್ತಾ ಇದ್ದೀನಿ, ಎರಡು ದಿನಕ್ಕೂ ಮುಂಚೆನೂ ಹೇಳಿದರು, ಮತ್ತೆ ನಿನ್ನೆ ಬೆಳಗ್ಗೆ ಕೂಡ ಹೇಳಿದರು, ನಾನು ಸ್ಕ್ಯಾನಿಂಗ್ ಹೋಗ್ತಿದ್ದೀನಿ, ರಾಯರ ಹತ್ರ ಬೇಡ್ಕೊಳ್ಳಿ, ಒಳ್ಳೇದಾಗಲಿ ನನಗೆ ಅಂತ ಹೇಳಿದರು. ಆಯಿತು ಹೋಗಿ ಬನ್ನಿ. ನಾನು ಪದೇ ಪದೇ ಹೇಳ್ತಿದ್ದೆ ಅವ್ರಿಗೆ, ಒಳ್ಳೇದು ಮಾಡೇ ಮಾಡ್ತಾರೆ ರಾಯರು, ನಿಮ್ಮ ಜೊತೆ ಇದ್ದು ನಿಮಗೆ ಅನುಗ್ರಹ ಮಾಡ್ತಾರೆ, ಏನೂ ತೊಂದರೆ ಆಗಲ್ಲ ಮಗುಗೂ ನಿಮ್ಗೂ ಅಂತ ಹೇಳ್ತಾನೆ ಇದ್ದೆ. ಬಟ್ ಅವ್ರಿಗೂ ಒಂಥರ ಭಯ, ಫಸ್ಟ್ ಟೈಮ್ ಹೀಗಾಗಿತ್ತಲ್ಲ ಏನಾಗ್ಬಿಡುತ್ತೋ ಅನ್ನೋ ಒಂದು ಭಯದಲ್ಲಿ ಅವರು ನನಗೆ ಮತ್ತೆ ಒಂದು ಸಂಜೆ ಆರೂವರೆ ಏಳು ಗಂಟೆ ಸಮಯದಲ್ಲಿ ಇನ್ನೊಂದು ಕಮೆಂಟ್ ಹಾಕಿದ್ರು, ಅಕ್ಕ ತುಂಬ ಭಯ ಆಗ್ತಿದೆ ರಾಯರ ಹತ್ರ ಹೂಪ್ರಸಾದನ ಕೇಳಿ, ಯಾಕಂದರೆ ಡಾಕ್ಟ್ರು ಹಳೆ ರಿಪೋರ್ಟ್ಗಳನ್ನ ತೊಗೊಂಡು ಬನ್ನಿ ಅಂತ ಹೇಳಿದ್ದಾರೆ ಅಂತ ಕಮೆಂಟ್ ಹಾಕಿದ್ರು. ನಾನು ಅದನ್ನು ಆರೂವರೆ ಏಳು ಗಂಟೆಗೆ ನೋಡಿದೆ, ಅವಾಗ ರಾಯರ ಮುಂದೆನೇ ಇದ್ದೆ. ಸ್ವಲ್ಪ ಬೇಸರ ಆಯಿತು, ಇವ್ರಿಗೆ ಎಷ್ಟು ಬಾರಿ ಹೇಳಿದ್ದೀನಿ, ಆದರೂ ಕೂಡ ಇವರು ಯಾಕೆ ಈ ಥರ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾರೆ, ಅದು ಇಂತಹ ಸಮಯದಲ್ಲಿ.
ಪ್ರೆಗ್ನೆನ್ಸಿ ಇದ್ದಾಗ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡಬಾರ್ದು, ಅದು ಎಫೆಕ್ಟು ಮಗು ಮೇಲೆ ಪರಿಣಾಮ ಬೀರುತ್ತೆ. ಅದನ್ನು ಕೂಡ ನಾನು ಕಮೆಂಟಲ್ಲಿ ಹೇಳ್ತಾ ಇದ್ದೆ, ಧೈರ್ಯವಾಗಿರಿ, ಮಗು ಆರೋಗ್ಯದ ಕಡೆ ಗಮನ ಕೊಡಿ, ಏನೂ ಆಗಲ್ಲ ಅಂತ. ಆವಾಗ ನಾನು ಅವ್ರಿಗೆ ಹೇಳಿದೆ, ಏನೇ ನಿಮ್ಮ ಹಳೆ ಪ್ರೆಗ್ನೆನ್ಸಿದು ಡಾಕ್ಯುಮೆಂಟ್ ಕೇಳಿದ್ರು ಅದನ್ನು ನೀವು ತೊಗೊಂಡೋಗಿ ಕೊಡಿ, ಆದರೆ ಭಯ ಪಡಬೇಡಿ, ರಾಯರಿದ್ದಾರೆ, ಯಾವ ಹೂ ಪ್ರಸಾದನೂ ಕೇಳೋದು ಬೇಡ, ರಾಯರ ಒಂದು ನಾಮಸ್ಮರಣೆ ಸಾಕು, ರಾಯರ ನಾಮಸ್ಮರಣೆ ಮಾಡ್ತಾ ನೀವು ಎಲ್ಲ ರಿಪೋರ್ಟ್ಸ್ನು ಸಬ್ಮಿಟ್ ಮಾಡಿ, ಏನೂ ಆಗಲ್ಲ ಅಂತ ಹೇಳಿದ್ದೆ. ಅದಾದಮೇಲೆ ಅವರು ರಾತ್ರಿ ಒಂದು ಹತ್ತು ನಲ್ವತ್ತರಂಗೆ ನನಗೆ ಕಮೆಂಟ್ ಮಾಡಿದರು. ಏನಂತ ಅಂದರೆ, ಅಕ್ಕ ನೀವು ಹೇಳಿದ್ದೇ ನಿಜ ಆಯಿತು, ಸ್ಕ್ಯಾನಿಂಗಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು, ಮಗು ಕೂಡ ಚೆನ್ನಾಗಿದೆ ಅಂತ ಹೇಳಿದ್ರು. ಇವಾಗ ಅವ್ರಿಗೆ ಫೈವ್ ಮಂತ್ಸ್ ಆಗಿದೆ. ಕಮೆಂಟನ್ನು ಓದಿ ತುಂಬ ಖುಷಿ ಆಯಿತು. ನಾನು ಹೇಳ್ದಾಗೇನೂ ಆಗಲಿಲ್ಲ, ಆಲ್ರೆಡಿ ರಾಯರು ನಿಮಗೆ ಅನುಗ್ರಹ ಮಾಡಿದರು, ನೀವು ಏನೋ ಫಸ್ಟ್ ಟೈಮ್ ಆದ ಹಾಗೆ ಆಗ್ಬಿಡುತ್ತೇನೋ ಅನ್ನೋ ಭಯದಿಂದ ಸ್ವಲ್ಪ ಕೆಟ್ಟ ಕೆಟ್ಟದಾಗಿ ಯೋಚನೆಗಳನ್ನ ಮಾಡ್ತಿದ್ರಿ. ಇನ್ನು ಮುಂದೆ ಆ ರೀತಿ ಮಾಡಬೇಡಿ. ಯಾರೇ ಆಗಲಿ, ರಾಯರು ನಿಮಗೆ ಒಂದು ಬಾರಿ ಅನುಗ್ರಹ ಮಾಡಿದ್ದಾರೆ ಅಂತ ಅಂದರೆ, ಏನೋ ಒಂದು ಕೇಳ್ಕೊಂಡಿರ್ತೀರ, ಅದು ನಡೀತಿದೆ ಅಂದರೆ ಯಾವತ್ತೂ ಕೂಡ ಅದರಲ್ಲಿ ತೊಂದರೆಗಳು ಆಗಲ್ಲ. ಏನೇ ಸಮಸ್ಯೆಗಳು ಬಂದರೂ ನೀವು ರಾಯರ ಹತ್ರ ಹೇಳ್ಕೊಳ್ಳಿ, ಈ ರೀತಿ ಆಗ್ತಿದೆ, ನೀವೇ ಅನುಗ್ರಹ ಮಾಡಿದಲ್ವಾ, ಯಾಕೆ ಈ ಥರ ಆಗ್ತಿದೆ ಅಂತ ಕೂತು ರಾಯರ ಮುಂದೆ ಮಾತಾಡಿ. ನಾವು ಹೇಳಿದ ಮಾತನ್ನ ನಾವೇ ಮರ್ತ್ಬಿಡ್ಬೋದು, ಆದರೆ ರಾಯರ ಮುಂದೆ ಕೂತು ನಾವು ಹೇಳಿದ ಪ್ರತಿಯೊಂದು ಮಾತನ್ನು ರಾಯರು ನೆನ್ಪಿಟ್ಕೊಂಡಿರ್ತಾರೆ. ಆ ಸಮಯ ಬಂದಾಗ ನಾವೇನೋ ಈ ಥರ ಬೇಕು ಅಂತ ಇಷ್ಟಗಳನ್ನ ಕೇಳ್ಕೊಂಡಾಗ ಅದನ್ನು ಅನುಗ್ರಹ ಮಾಡ್ತಾರೆ. ಏನೋ ನಮ್ಮ ಕಷ್ಟಗಳನ್ನ ಹೇಳ್ಕೊಂಡಾಗ ನಾವು ಮರ್ತ್ಬಿಡ್ಬೋದು, ಆದರೆ ರಾಯರು ಆ ಕಷ್ಟಗಳನ್ನೂ ಕೂಡ ಸರಿಪಡಿಸ್ತಾರೆ. ಈ ಪ್ರೆಗ್ನೆನ್ಸಿ ಸಮಯದಲ್ಲಿ ನಾವು ಹೇಗೆ ಇರ್ತೀವೋ, ಯಾವ ರೀತಿ ನಡ್ಕೊಳ್ತೀವೋ ಅದೆಲ್ಲವೂ ಕೂಡ ಮಗು ಮೇಲೆ ಪರಿಣಾಮ ಬೀರುತ್ತೆ. ನೀವು ರಾಯರ ಭಕ್ತರಾಗಿ ಪ್ರೆಗ್ನೆನ್ಸಿ ಆಗಿದ್ದೀರಾ ಅಂದರೆ ಅದೊಂಥರ ಅದೃಷ್ಟ ಅಂತಲೇ ಹೇಳ್ಬೋದು. ಇಂಥ ಸಮಯದಲ್ಲಿ ಪ್ರತಿನಿತ್ಯ ನೀವು ಎದ್ದು ಕೂಡಲೇ ರಾಯರ ದರ್ಶನನ ಮಾಡಿ, ಶ್ರೀ ರಾಘವೇಂದ್ರಾಯ ನಮಃ ಅಂತ ನಾಮಸ್ಮರಣೆನ ಮಾಡಿ, ಒಳ್ಳೊಳ್ಳೆ ಆಲೋಚನೆಗಳನ್ನ ಮಾಡಿ. ಆದಷ್ಟು ನಿಮಗೆ ನೆಗೆಟಿವ್ ಆಗಿ ಮಾತಾಡ್ತಾರಲ್ಲ ಅಂಥವರಿಂದ ದೂರ ಇರಿ, ಯಾಕಂದರೆ ಅದು ಕೂಡ ಮಗು ಮೇಲೆ ಪರಿಣಾಮ ಬೀರ್ಬಿಡುತ್ತೆ. ಆ ಕಾರಣಕ್ಕೆ ಪಾಠ ಪ್ರವಚನಗಳನ್ನ ಆದಷ್ಟು ಕೂತು ಕೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಡಿಲ್ವರಿ ಆಗೋವರೆಗೂ ನೀವೇನು ಯೋಚನೆ ಮಾಡ್ತೀರಾ ಅದೇ ರೀತಿ ಮಗು ಕೂಡ ಮುಂದೆ ಜೀವನದಲ್ಲಿ ಯೋಚನೆಗಳನ್ನ ಮಾಡುತ್ತೆ. ನೀವು ಎಷ್ಟು ರಾಯರ ಧ್ಯಾನ ಮಾಡ್ತಾ, ಪಾಠ ಪ್ರವಚನಗಳನ್ನ ಕೇಳ್ತಾ, ಭಗವದ್ಗೀತೆಗಳನ್ನ ಓದ್ತಾ, ಹನುಮಾನ್ ಚಾಲೀಸ್ನು ಕೂಡ ನೀವು ಕಲೀತಾ, ಹೇಗೆಲ್ಲ ಈ ಒಂದು ಒಂಬತ್ತು ತಿಂಗಳು ನೀವು ಸಮಯನ ಕಳೀತೀರೋ ಅಷ್ಟು ಮಗು ಮೇಲೆ ಒಳ್ಳೆ ರೀತಿಲಿ ಪರಿಣಾಮನ ಬೀರುತ್ತೆ. ನೀವು ಕೂತ್ರು ನಿಂತರು ರಾಯರೇ ರಾಯರೇ ಅನ್ಬೇಕು, ಎಲ್ಲಿ ನೋಡಿದ್ರು ರಾಯರ ದರ್ಶನನ ಮಾಡಬೇಕು. ಇಂಥ ಸಮಯದಲ್ಲಿ ರಾಯರ ಪೂಜೆ ಮಾಡೋದಕ್ಕೆ, ಯಾವುದೇ ದೇವ್ರ ಪೂಜೆ ಮಾಡೋದಕ್ಕೂ ಹೋಗಬೇಡಿ, ಅದು ಸಲ್ಲದೂ ಇಲ್ಲ. ನೀವು ವಿಶ್ರಾಂತಿ ತಗೋಬೇಕು. ಅದ್ರ ಬದಲಾಗಿ ಕೂತ್ ಕಡೆ ನಿಂತ ಕಡೆ ಭಗವಂತನ ನಾಮಸ್ಮರಣೆನ ಮಾಡ್ಬೋದು. ಹಾಗೆ ನಿಮ್ಮ ಇಷ್ಟ ದೇವರ ನಾಮಸ್ಮರಣೆ ಕೂಡ ನೀವು ಮಾಡ್ಬೋದು. ಹಾಗೆ ಯಾವುದೇ ಏಕಾದಶಿ ವ್ರತಾಚರಣೆಗಳನ್ನ ಉಪವಾಸದಲ್ಲಿದ್ದು ಮಾಡಬಾರ್ದು ಪ್ರೆಗ್ನೆನ್ಸಿ ಟೈಮಲ್ಲಿ. ಅದರಲ್ಲೂ ಈಗ ಫೈವ್ ಮಂತ್ಸ್ ಎಲ್ಲ ಆಗಿದೆ ಅಂದಮೇಲೆ ಇನ್ನು ಯಾವುದೇ ರೀತಿ ಉಪವಾಸಗಳನ್ನ ನೀವು ಮಾಡಬಾರ್ದು. ಯಾವಾಗಲೂ ಹೇಗಿರಬೇಕು ನಮ್ಮ ಯೋಚನೆಗಳು, ನಮ್ಮ ಭಾವನೆಗಳು ಅಂದರೆ, ನಮಗೆ ರಾಯರಿದ್ದಾರೆ, ಎಂಥದ್ದೇ ಕಷ್ಟಗಳು ಬರಲಿ ಯಾವುದೋ ಒಂದು ರೂಪದಲ್ಲಿ ರಾಯರು ಬಂದು ನಮ್ಮನ್ನು ಕಾಪಾಡ್ತಾರೆ, ನಮಗೊಂದು ಸಹಾಯನ ಮಾಡ್ತಾರೆ. ನಿಮ್ಮವರು ನಿಮಗೆ ಸ್ಪಂದಿಸ್ತೇ ಇರ್ಬೋದು, ನಿಮ್ಮವರು ನಿಮ್ಮ ಕಷ್ಟದ ಸಮಯಕ್ಕೆ ಆಗದೇ ಇರ್ಬೋದು, ಆದರೆ ರಾಯರು ನೀವೆಲ್ಲೇ ಕೂತಿರಲಿ, ಎಂಥದ್ದೇ ಕಷ್ಟ ಇರಲಿ, ನಿಮ್ಗೆ ಎಂಥದ್ದೇ ಇಷ್ಟ ಇರಲಿ, ರಾಯರನ್ನ ಮನ್ಸಾರೆ ಮನ್ಸಾರೆ ಭಕ್ತಿಯಿಂದ ಬೇಡ್ಕೊಂಡ್ರೆ ಯಾವುದೋ ಒಂದು ರೂಪದಲ್ಲಿ ಬಂದು ನಿಮಗೆ ಸ್ಪಂದಿಸ್ತಾರೆ. ಮತ್ತು ಯಾವುದೇ ರೀತಿ ಭಯ ಅನ್ನೋದನ್ನು ಪಡಬಾರ್ದು. ರಾಯರಿದ್ದಾರೆ ನಮ್ಮ ಜೊತೆ ಅಂದಮೇಲೆ, ನಾವು ರಾಯರನ್ನ ಪೂಜಿಸ್ತಿದ್ದೀವಿ ಅಂದಮೇಲೆ ಭಯ ಅನ್ನೋದು ಇರಲೇಬಾರ್ದು. ನಮಗೆ ರಾಯರು ಹೂಪ್ರಸಾದದ ಮೂಲಕನೇ ಸೂಚನೆ ಕೊಡಬೇಕು ಅಂತ ಏನಿಲ್ಲ. ನಾವು ಅವ್ರನ್ನ ಪೂಜಿಸ್ತಿದ್ದೀವಲ್ವ, ನಮ್ಮ ಮಾತು ಅವ್ರಿಗೆ ತಲುಪುತ್ತಲ್ಲ, ಅಷ್ಟೇ ಸಾಕು. ನಾನು ಅವಾಗಲೇ ಹೇಳಿದ್ನಲ್ಲ, ನೀವೆಷ್ಟೋ ಮಾತುಗಳನ್ನ ರಾಯರ ಮುಂದೆ ಕೂತು ಹೇಳಿರ್ಬೋದು, ಅದನ್ನು ನೀವೇ ಮರ್ತಿರ್ಬೋದು, ಆದರೆ ರಾಯರು ಎಂದೂ ಕೂಡ ಮರೆಯಲ್ಲ. ಅವರು ಪ್ರತಿಯೊಂದೂ ಕೂಡ ನಮ್ಮ ಮಾತುಗಳನ್ನ ಕೇಳಿಸ್ಕೊಳ್ತಾ ಇರ್ತಾರೆ. ರಾಯರಂದ್ರೇ ಒಂದು ಶಕ್ತಿ, ನಮಗೆ ಮಾರ್ಗದರ್ಶಕರು, ನಮಗೆ ಬದುಕಲ್ಲಿ ದಾರಿ ದೀಪ ಅವರು. ಅಂಥವರು ನಮ್ಮ ಜೊತೆ ಇದ್ದಾರೆ, ಅಂಥವ್ರನ್ನ ನಾವು ನಾಮಸ್ಮರಣೆ ಮೂಲಕ ನೆನೀತಿದ್ದೀವಿ, ಅಂಥವ್ರಿಗೆ ನಾವು ಏನೋ ಒಂದು ಸೇವೆನ ಸಲ್ಲಿಸ್ತಿದ್ದೀವಿ ಅಂತ ಅಂದಾಗ ಎಂಥದ್ದೇ ಪರಿಸ್ಥಿತಿ ಬರಲಿ ಬದುಕಲ್ಲಿ ನಾವು ಧೃತಿಗೆಡಬಾರ್ದು, ಧೈರ್ಯದಿಂದ ಇರಬೇಕು. ರಾಯರಿದ್ದಾರೆ, ಯಾವುದೋ ಒಂದು ರೂಪದಲ್ಲಿ ನಮ್ಮನ್ನು ಬಂದು ಕಾಪಾಡ್ತಾರೆ ಅಂತ ನಾವು ರಾಯರ ಮೇಲೆ ನಂಬಿಕೆ ಇಟ್ಟು ನಮ್ಮ ಕೈಲಾದಷ್ಟು ಸೇವೆನ ಮಾಡ್ತಾ ಹೋಗಬೇಕು. ರಾಯರು ಯಾರನ್ನೂ ಕೂಡ ಕಷ್ಟದಲ್ಲಿದ್ದಾಗ ಕೈ ಬಿಡಲ್ಲ. ನಿಮ್ಮ ಇಷ್ಟಾರ್ಥಗಳನ್ನು ಕೂಡ ಒಂದು ಸಮಯ ಬರಬೇಕು, ಸಮಯ ಬಂದಾಗ ಅದನ್ನೂ ಕೂಡ ಈಡೇರಿಸ್ತಾರೆ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು, ಶ್ರೀ ಕೃಷ್ಣಾರ್ಪಣಮಸ್ತು.